ಬಳಿ ಏಯ್ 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 ಎಂದರ ಮನುಷ್ಯರ್ ಕಂಡಿಲ್ಲ ಯಾ ನಮ್ನ ಹಿಚ್ಚುತ್ತಿ ಕೈನ.
ನೀವು ಹಂಗೇನೋ ಕಿಟ್ದಾಗೆ ಹತ್ತಿದ್ದಬಲ್ಲ
ಬರೀ ನಮ್ಮ ಕಿಟ್ರು ಸಾಕು ಮಾರಿ, ಬರೀ ನಮಗೆ ತೆಂಬ್ರಕ್ಕಿಂತ ಇವರಿಗೆ ತೆಂಬ್ರ ಶುರು ಆತಿ ಮರೆಯ. ತಮ್ಮ ಇದಕ್ಕೆ ಬರೀ ಗೆಣ್ಣೆ ಜಾಸ್ತಿ ಆಗಿದೆಲ್ಲ.
ಗೆಣ್ಣು ಅದಕ್ಕೆ ಯಾಕೆ ಹೆದರ್ತೆ?
ಗೆಣ್ಣ ಗೆಣ್ಣಂದ್ರೆ ಗೆಣ್ಣ
ಗೆಣ್ಣು ಗೆಣ್ಣು ಗಂಟು.
ಏನಾಗಿದು?
ಹ್ಮ್ ಯಾರ್ದೋ ಗಣ್ಣಿಗೆ ಯಾರ್ದೋ ಬತ್ತಿ ಬಿದ್ದಿ ನೋಡ ಇಂದಯ್ಯ.
ಏನ ಗೆಣ್ಣ?
ನಮಗೆ ಇಲ್ಲಿ ಒಂದು ದೊಡ್ಡ ಗೆಣ್ಣು ಇದೆ ಇದಕ್ಕೆ, ಈ ಗೆಣ್ಣು ಹೋಗ್ಬೇಕಲ್ಲ, ಏನ್ ಮಾಡೋದು?
ಏಯ್ ಗೆಣ್ಣಲ್ಲ ಅದು ಎಲುಬು.
ಅದಕ್ಕೊಂದು ಅಂದಾಜು ತಗ ಜಪ್ಪು ಹೋಗ್ತಿದ್ ಗೆಣ್ಣ ಆರಾಮದೆ. ಒಂದೇ ಹೊಡಿ, ಒಂದೇ ಸಾಕು. ನಾ ಹೊಡಿಲಿ ಒಂದ್ಸಲ.
ಮಾ ಹೊಡೆಯೋಣ ಗೆಣ್ಣಿಗೆ.
ನಾ ನಿನ್ನ ನಾನು ಹೊಡಿಲಿ ಒಂದೇ ಸಲ ಹೊಡಿಲಿ.
ಏನ್ ಮೈ ಮಡ್ಗಿ ಕೊಲ್ಲು ಹೊಡೆದಂಗ ಮಾಡ್ಯಾನೆ.
ಏಯ್ ಮುಚ್ಚ ಬಾಯಿನ ಚೋಟ್ ಮೆಣಸಿನ್ಕಾಯಿ.
ಈ ಗೆಣ್
ಕೋಟ್ ಮೆಚ್ಚಿ ಕಾಬೇಡ, ಎಟ್ ಕಾರ್ ಐತೆ ಗೊತ್ತಿಲ್ಲ ನಿಂಗದು.
ಹಾ ಬಾರಿ ಇರ್ಬೇಕು ನಿಂದು. ಅಲ್ಲ ನೀನ ಇಟ್ಟದಿ ಇನ್ನು ನಿನ್ನ ಇದು ಎಷ್ಟಿರ್ಬೇಡ ಅಂತ ಹೇಳ.
ಇದಂದ್ರೆ ಮುಂದೆ ಹೇಳಿ, ಇದು ಏನು?
ಮುಂದೆಳೆ ನೀವು ಬರೀ ಹಂತಕ್ಕೆ ಬಂದಾರಲ್ಲ
ಆ
ಅವನ ತಿನ್ನೋ ಸ್ಟೈಲ್ ಹೆಂಗಿರ್ಬೇಡ ಅಂತ ಹೇಳಕ್ ಬಂದೆ.
ಯಾವುದು?
ದೇವಸಿಗೆಟ್ಟದು.
ಅಲ್ಲ ನೀವು ಈಟದಲ್ಲ ಹೊಟ್ಟಿಗೆ ಏನ್ ತಿಂತಾನ ಅಂತ ಹೇಳಕ್ ಬಂದೆ.
ಹಾ ನೋಡ, ಅಲ್ಲ ತೀರ್ಥ ಮೆಣಸು ಹಾಕ್ತಾನೆ ಬಲ.
ಏ ರಾಶಿ ಮಾತ.
ವಾ ಏ
ಏ ಈಗ ಗೆಣ್ಣು ಮೇಲೆ ಒಂದು ಗಂಟು ಹೊಡೆದ್ರೆ
ಹಾ
ಗೆಣ್ಣ
ಗೆಣ್ಣು ಹೆರಿಗೆ ಬಳಿ ಒಳಗೆ ಹಂಗ ಹೋಗ್ಬೇಕ.
ಹಾ ಹಂಗೆ ತಗ ಸಾಕಪ್ಪ.
ಏ ಏಯ್ ಬಳಿ ಯಾಕ ಸ್ಟೈಲ್
ಇದೋಡು ಮುಂಗಾರು ಮಳೆ ಬಳಿ ಬೇಕಾ?
ಈತ
ಬೇಡ ಬೇಡ.
ಮುದ್ಕೇರ್ ಹಾಕು ಬಳಿ ಬೇಕಾ?
ಸನಿಲ್ ಏನ್ ಬೇಕಾ?
ಏಯ್ ಅಕ್ಕಿದ ಯಾಕ
ಏ
ಏ ಓದ್ತಿದ್ದೆ ಓ ನೀ ನೀ ಭಯಪಟ್ಟ ಸಿಕ್ತೆ ನಂಗೆ ಯಾವಾಗಲ್ಲ.
ಸನಿಲೇ ನಿಂತದಕ್ಕ.
ಅಲ್ಲ, ಅದು ಪವಿತ್ರ ಗೌಡ ಮುಖ ನೀನು ಅವಳು ಅಂದ್ಬಿಟ್ಟೆ.
ಪವಿತ್ರ ಗೌಡ
ಹಾ,
ಏ
ಸಂತೂರ್ ಸಂತೂರ್
ನಾವು ಗೆಣ್ಣಿದಲ್ಲಿ ಸಾಬು ತಿಕ್ಕಂಡು ಹಾಕೋದು ನಾವು. ಕೈ ರಕ್ತ ಬಂದ್ಬಿಟ್ರೆ ನಾ ಹಾಕ್ತೀನಿ, ನೀ ಯಾಕೆ
ನಾಸ್ತೀನೋ ನಾ ಸಿಕ್ತಿರ್ತೆ.
ಏ
ನೀ ಯಾಕೆ ಸಿಗ್ತೈತಿ?
ಏ ನೀ ಬರಕೋ ನಾ ಸಿಕ್ತೆ.
ಏಯ್
ನೀ ಏನ್ ತಿಕ್ತಿ?
ಏ ಒಂದರ್ಥ
ಯಾರು ಇಡ್ತಾರ ಅವ್ರ ತಿಕ್ಕಬೇಕಪ್ಪ.
ಹಾ, ಯಾರ್ ತಾ ಬೇಬರ್ಷೆ ಮಾತು
ಮೇಲೆ ಗೊತ್ತಿತ್ತು
ಯಾರು ಬಳಿ ಹಾಕ್ತಾರ
ತಮ್ಮ ಅವ ಮಾತು ಹಿಡ್ಕೊಳ್ಳಿದ್ರೆ ಮತ್ತೆ ಸಾಬು ತಿಕ್ತಿ ಬಿಡುವ. ಹಾ, ದಿನಾಲು ಸಾಬು ನರಿ ಹಾಕದೆ ಹಾಳಾಗೋಯ್ತ ಒಂದು
ಗೊತ್ತೇ ಬಿಡುವ. ಇತ್ತ ನಾ ತಿಕ್ತೆ ಇನ್ನು ನಾ ಸೊಮ್ಮ ತಿಕ್ತೆ ನೀ ಬರಕು.
ಒಂದು ಧ್ವನಿನೂ ತ್ರಾಸ ಹಾಕಾಗಲ್ಕ. ಹಾ ಹಾ,
ಹಾ ಹಾ
Touching, touching, touching.
ಏನಂತದೆ?
ಮುಂದ್ ಬರೇ.
ಎಂತ ಮಾಡ್ದೆ?
ಅಂತ ನೋಡವ.
ಏ ಟಚಿಂಗ್ ಅವ್ ಮಾಡ್ದ ನಾ ಮಾಡ್ಲ.
ಟಚಿಂಗ್ ಏನು ಮಾಡ್ದೆ?
ಅವಂಗಲ್ತೇನೆ ಮುಟ್ಲ ಕೈ
Touching, touching.
ಏನ ಏನ್ ಮಾಡ್ತೀವಿ? ಮೀಸ್ತೀವೇನ ಅದಕ್ಕೆ?
ಇಲ್ಲ ತಿಕ್ಕ ಮುಟ್ಟಾರ ಸಾಯ ನಿರ್ಬೇಡ ಚಂಡಿ ಸಾಕು ಅಣ್ಣ.
ಅಲ್ಲ, ನಾ ಬೇಕಾ ಬಿಸಿಲು ಕಾಯಿಸ್ಕೊ ಬತ್ತಿ.
ತಿಕ್ತಿದ್ರೆ ಬೆಳಕ ಮುಟ್ಟು ತಿಕ್ತಿ ಉಳಿಲಂಗತ್ತಿದ್ದು
ಆ
ಅಲ್ಲ ಹೌದಲ್ಲ ನೋಡ ಇವ ಸಣ್ಣವ ಇವ ನೋಡಿ ಎಷ್ಟು ಮಾತಾಡ್ತಾನ
ಅಣ್ಣ. ಆದ್ರು ಅಣ್ಣ ಒಂದಣ ಇಟ್ಟು ಜನಕ್ಕೆ ಸಾಬು ತಿಕ್ಕೇರು ಅದ್ ಇದಕ್ ಬಂದಟ್ನವ್ರು ಯಾರಿಗೂ ಬರ್ಲ. ಇಡೆ
ಅಲ್ಲ ಮಗನೇ, ಬೆಳಗಾವರೆಗೂ ಸಾಪ್ ತಿಕ್ತೀರವ. ಅಲ್ಲ, ಮನೆ ಕೊಂಡು ನಿಮ್ಮ ಅಪ್ಪನೇ ಮೀಸ್ಬೇಕು ಮಗನೇ ನಿಂಗೆ. ನೀನು ನೋಡ ಇಲ್ಲಿ ಸಾಬು ತಿಕ್ತಿರ್ತಿ, ಸಾಕ ಸಾಬು.
ತಗ ಆಯ್ತು ಈಗ ಹೋಗ್ತಿದ್ದ ನೋಡು ಬರೀ
ಬೇ ಸಿಗಟವ. ಹಾ, ಕವರೆಕ ಕವರೆಕ
ಅವ.
ಬೊಗ್ಗಾಗೋದಿಲ್ಲ. ಒಟ್ಟು ನನ್ ಕೈ ಕೊಟ್ಟ ತಾಂಗ್ ಕೂಡ ಏನು ಹೋಗೋದಿಲ್ಲ ಸತ್ತೋಂಗೆ.
ಹಾಕ ಬಳಿನ.
ಮಂಡಿ ಮುಚ್ಚಿ ಮತ್ತೆ ಹೇಳ್ಸ್ಕೊಂಬೇಕಾಯ್ತು ನಾವು. ಹಿಡಿ ಹಿಡ್ಕೊಂಡು ಸಾಯ.
ರಕ್ತ ಬಂದಿತ್ತ, ಹುಷಾರಲ್ಲಿ ಹಾಕಬೇಕು.
ಏನಮ್ಮ ನೀ ಸಾಬೆ ಹಂಗ್ ತಿಕ್ಕಿ ಸಾಬು ಸಮ ತಿಕ್ಕಿಯಲ್ಲ?
ಏ ಸಾಪ್ ಸರಿ ಚಿಕ್ಕೇನೋ ಅದಕ್ಕೇನಾಗಿದ್ದು ಮಳ್ಳಿ
ಹಾ
ಇವು
ಆಯ್ತು ಬಾ ಮನೆ.
ಹೋಗಲ್ಲ ಹೋಗಲ್ಲ
ಇಂಥ ಇಂಥ ಮ್ಯೂಸಿಕ್ ಕೊಟ್ಟ ನಮ್ಗೆ ಆಗೋದಿಲ್ಲ.
ಹೌದಲ್ಲ ಹೌದಲ್ಲ
ಇಲ್ಲ ಓದ್ತೊಳಿಬೇಕು, ಇಲ್ಲ ಉಳಿಬೇಕು.
ಹೋಗ್
ಹೋದ್ರೆ ಅದು
ಹಾಕೊಂಡು ಹೋಗೋಣ,
ತುಳಿಬೇಕಿಲ್ಲ ಉಳಿಬೇಕು.
ಅದ್ರ ಪರಿಸ್ಥಿತಿ ಬೇರೆ ಆಗುತ್ತಿದ್ದಿಲ್ಲ.
ಹಾಗೆ ಬಿಡಲ್ಲ.
ಹಾಕಿ ಬಿಡು ಬೇಗ ಪಾಚಿ.
ಸಾಕ ಸಾಕು. ಏ ಬಳಿ ಹಾಕೊಂಡ್ ಹಿಂಗ್ ನಿಗರ್ ಹಿಂಗ್ ನಿಗ್ರ
ಈ ಮೇಲೆ ಗೊತ್ತತಿ
ಅದು ಬಳೆ ಹಾಕತಿ ನಮ್ಮದು ಕೆಳಗಿಂದ ಇದ್ದಂಗಾಯ್ತು.
ಏನ
ಕಾಲು
ಕಾಲು ಈ ಸೈಡ್ ಬಾ. ನಾನು ಕೈದು.
ಇವ ಹಾಕದ್ ನೋಡೆ ನೀ ಹಾಕವನ? ಯಾಕ ನಿನಗ್ ಹಾಕಕ್ ಬರಲ್ಲ?
ಅವಂಗೆಲ್ಲ ಅವ ಬಾಲ ಕಾರ್ಮಿಕ ಅಲ್ಲ, ಗೊತ್ತಾಗುದಿಲ್ಲ.
ಬಾಲ ಕಾರ್ಮಿಕ ಐತ ಈ ನಮ್ನೆ ನಿಗರಾಡ್ತಾನೆ.
ಬಾಲ ಕಾರ್ಮಿಕಂದು ಬಾಲ ದೊಡ್ಡದೇ ಬಂದಿದ್ದೀಗೆ.
ಆಗೇತ ಆಗೇತಿ, ಒಂದ್ ವರ್ಷದಿಂದ ಬಾಳ ದೊಡ್ಡದಾಗೈತ ಒಂದು ಬಾಲ.
ಹ್ಮ್ ಹ್ಮ್
ಅಮ್ಮ
ಸೌಂಡ್ ಕೊಡ್ಬೇಡಿ, ನಂಗೆ ಸಿಟ್ಟು ಬರ್ತಿದೆ. ಹಾ ಫಸ್ಟ್ ಹೇಳಿ. ಹಾ
ಏ
ಯಾವ
ಏ ಈ ಕಂಕಿ ಯಾವ್ದು ಇದು?
ಮಂಕಾಕಿ
ಮಂಕಟ್ಟೆಲ್ಲ ಇದು
ಯಾಕೆ ನೀ ಯಾಕೆ ನೀ ಯಾಕೆ ಆಗುದಿಲ್ಲ.
ಆಗ್ಲೇ.
ನೀನು ಡೈಲಿ ನೋಡ್ತಿರೋ ಪ್ರಾಕ್ಟೀಸ್ ಮಾಡ್ಕೊಂಡು ಸಹಾಯ ಮರ್ಯ.
ಹಾ ಒಂದ್ಸಲ ಪ್ರಾಕ್ಟೀಸ್ ಮಾಡುವಲ್ಲ.
ಏ ಸಾವ್ಕಾಸ ಹಾಕೋ. ಏ
ಬೆಟ್ಟ ಬೆಟ್ಟು ಹುಡುಕು ಬೆಟ್ಟು ಹುಡುಕುದು ಬೆಟ್ಟು ಹುಡುಕುದು.
ಇದ್ರ ಇದ್ರ ಮನೆ ಕುಡಿ ವಾಷಿಂಗ್ ಮಿಷಿನ್ ತಗುದಲ್ಲ, ಕೊಯ್ ಹೇಳ ಜಿಬುಡಾಗ್ ಬಿದ್ದಿದ್ದು ಕಾಪುಡ್ ತೊಳಿಲಿಕ್ಕೆ.
ಹಾ ಹೌದು ಹೌದು. ಅವ್ರು ಯಾವುದು ವಸ್ತ್ರ ಸಹ ಸಾಯುವುದಿಲ್ವಾ,
ಏ
ಹಾ
ಬರೀ ವಾಷಿಂಗ್ ಮಷಿನ್ ಹಾಕೊಂಬುದು ಕೂತ್ಕೊಂಬುದು ಅದಾ ನಿಂತ್ಕೊಂಡೆ.
ಇಲ್ಲ, ದೊಡ್ಡ ದೊಡ್ಡ ಅದ್ರಾಗ ಹಾಕ್ತೀನಿ, ಸಣ್ಣ ಸಣ್ಣ ನಾ ತೊಳಿತೀನಿ.
ಓಹೋ, ಸಣ್ಣ ಸಣ್ಣದಂದ್ರೆ ಯಾವ್ದದು? ಗಾಳಿಪಟ, ಹ್ಮ್, ಸಿಟ್ ಬಿಲ್ಲು,
ಅಲ್ಲ ಕರ್ಚಿಪ್ಪು ಅಲ್ಲ, ದಿಂಬಿನ ಕವರು, ಟಿವಿ ಕವರು ನಾ ತೊಳಿತೀನಿ.
ಹ್ಮ್. ಮತ್ತೆ ಟಿವಿ ಕವರ್ ಎಷ್ಟೇ ಸಣ್ಣ ಇರ್ತದೆ ನಿಂಗೆ ನಿಮ್ದ್ರಿಂದ.
ಹ್ಮ್, ಸಣ್ಣದಿಟ್ಟ ಸಣ್ಣದಿರ್ತೈತಿ
ಓಹೋ, ಟಿವಿ ಕವರ್ ಬಹಳ ಸಣ್ಣ ಅಂತ ಇವ್ರದು. ನಮ್ಮ ಟಿ ನೆಗೆ ಸಾಯ್ತು ಯಾಕೆ ನೀನು? ನಂಗೆ ನೆಗೆ ಬರ್ತದಲ್ಲಿ. ದೊಡ್ಡ ದೊಡ್ಡ ಕವರ್ ಇಲ್ಲ ಟಿವಿದು, ಸಣ್ಣ ಸಣ್ಣ ಕವರ್ ಪಾಪ.
ಅದು, ತೆಳ್ಳಗಿರ್ತೈತಿ ಮುಚ್ಚೋದು, ಅದನ್ನ ತೊಳಿತೀನಿ
ತೆಳ್ಳು ಧೂಳುಕುದಿಲ್ಲ ಒಳಗೆ.
ಅದನ್ನ ತೊಳಿತೀನಿ. ದೊಡ್ಡ ದೊಡ್ಡದು ತೊಳೆಯಕ್ ಬರಲ್ಲ, ಅದನ್ನ ವಾಷಿಂಗ್ ಮಷಿನ್ ಹಾಕ್ತೀನಿ.
ಹ್ಮ್, ವಾಷಿಂಗ್ ಮಷಿನ್ ಹಾಕೊಂಬುದು ಕೂತ್ಕೊಂಬುದು. ಹ್ಮ್, ಇಂಥವು ಮಾತ್ರ ಸಣ್ಣದು.
ಏ ಇವ ನಿನ್ ಮಗ ಅಲ್ಲ ಹಂಗಾರ?
ಎಲ್ಲ ಮಗ ಎಲ್ಲ ಕೆಲ್ಸದವ.
ನಿನ್ ನಿಜ ಮದ್ವೆ ಆಗಿಲ್ಲ?
ನಾ ಮದ್ವೆ ಆಗ್ಲಿಲ್ಲ, ಆಗುವಂತ ಮಾಡಿದೆ, ಯಾರು ಹೆಣ್ಣು ಕೊಡುದಿಲ್ಲ.
ಏನ್ ಕೊಡ್ಲಿಲ್ಲ, ಮಕ್ಕಳಟ್ಟೆ ಕೊಟ್ಟರು.
ಹ್ಮ್,
ಇವ ಮಕ್ಕಳು ಕೊಡ್ತಾನ? ಎಷ್ಟ್ ಮಂದಿ ಕೊಟ್ಟಿ ಮಕ್ಕಳನ್ನ?
ಹೌದು. ನಾನು ಒಬ್ಬಳಿಗೆ ಕೊಟ್ಟಿ, ನೀ ಮನ್ ನಿಂಗೊಂದು ಕೊಡುವ ಮಾಡ್ಕೊಂಡಿದ್ದೆ.
ಏ ಹೆಚ್ಚಿಗೆ ಮಾತಾಡ್ದಿ ನೋಡ್ ನೀನ.
ಆಗ್ಲ
ಇಲ್ಲ, ನಾ ಹೆಚ್ಚಿಗೆ ಮಾತಾಡ್ರೆ ಸಿ
ನೀ ಹೆಚ್ಚಿಗೆ ಮಾತಾಡ್ದಿ ನಮ್ಮ ವಿನಾಯಕ ಅಣ್ಣನಿಗೆ ಹೇಳ್ತೀನಿ ಮತ್.
ಯಾರಮ್ಮ?
ಯಾರು ವಿನಾಯಕ?
ತೆಂಗಿನಕೆರೆ ನಮ್ಮ ಅಣ್ಣ.
ಓಹೋ ಹೋ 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 ಹೋ, ಅವನ್
ನಿಮ್ಮಣ್ಣ. ಆಯ್ತ್ ಹ್ಞೂ ಹೇಳ್ತೀರ್ ಕಣ.
ಹಾ ಹಾ
ಬಾಳೆಯಲ್ಲಿ ಹೊಡೆದ್ರ ಅವನು ಇದು ಒಂದಾಗೋದು.
ಹಾ ಹಾ.
ಮತ್ತೆ ಹಾ ನೀ ಯಾಕೆ ಒದರ್ತೆ ಬಿದ್ದೆ? ನನಗೆ ತಿರ್ಗೋದಿಲ್ಲ, ತೋಳ್ಮನ್ಸ್ತೆ ಬಿದ್ದೆ ಅಷ್ಟೇ.
ಆದ್ರೆ ಇಲ್ಲಿಲ್ಲ ತಳಮಸ್ತಿವಿದೆ ಅಂದ್ರೆ ಯಾಕಂದ್ರೆ ತಮ್ಮ
ಅದ್ ಗೊತ್ತಾಯ್ತು ನಂಗೆ, ಕನ್ಯಾಕೋಲಿ ಸಿಕ್ಕಿದಲ್ಲ.
ಹಾ ನಿಂಗೊಂದ್ ಚಿಕ್ಕಮ್ಮ ಹುಡುಕ ಬರುವ ಅಂತ ಮಾಡ್ಕೊಂಡಿದ್ದೆ.
ಆಯ್ತು, ನಂಗೆ ತಿಕ್ಕಬೇಡ ನೀನು, ಅದಕ್ ತಿಕ್ಕು, ನಂಗೆ ತಿಕ್ಕದಲ್ಲ.
ಇಲ್ಲ
ಏಯ್ ಏನ ಹೆಂಗ್ ಮಾತಾಡತ್ತಿ?
ನೀ ನಿಂಗ್ ತಿಕ್ತಿ, ನೀವು ಹೋದ್ಮೇಲೆ ತಿಕ್ತಿ.
ಆಯ್ತಾಯ್ತಾಯ್ತು, ನಿಂದೆಂದಲ್ಲಿ ತಿಕ್ತೇವ.
ಹಾ ಹಾ ನೀ ಸೊಕಾಶ ಬಳಿ ಹಿಡ್ಕೊಂಡು ಹೋಗ.
ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಹೆಂಗ್ ತಿಕ್ಕದಳಿ.
ಹಾ ಹಾ ಇಲ್ಲ ಬೇಡ ಬೇಡ,
ಹಾ, ಒಟ್ಟು ನೀನ್ ನಿಂಗೆ ಹೊತ್ಕೋತೇನೋ.
ಈಗ ಹಿಂಗದ ನೀವ ಮುಂದೇನ ಒಂದು ಹುಡುಗಿಯರ್ ಉಳಿಯಂಗ್ ಕಾಣಂಗಿಲ್ಲ ಇವನ್ ಕೈಯಾಗ.
ನಂಗೆ ಹೊತ್ಕೊಂಡು ಹೋಗ್ತೀನಂತೆ ಅವ. ಇಲ್ಲ ನಂಗೆ ಹೊತ್ಕೊಂಡು ಹೋಗೋ ನೋಡಿ ನೀನು, ನಂಗೆ ಹೊತ್ಕೊಂಡ್ರೆ ಇದಿಲ್ಲ ಅವ್ನಿಗೆ ಯಾವ ಸಿಗ್ತಿದ್ದಾನೆ ಮುಂದ್ಬದಿಗೆ. ಹಾ ಹಾ ತಮ್ಮ,
ಯಾವ್ದು ಸಿಗ್ತತ ಏನ್?
ಹಾ
ನಾನು ನಿಮ್ಮ ಚಿಕ್ಕಮ್ಮ ಸೆಂಟಿ ಮಾಡಿ ಮಾತಾಡ್ಕ ಬತ್ತಿ.
ಬೇಡ, ಯಾವ ಕೆನ್ನಿ
ಹಾ
ಏ ಏನ ನಾ ಇನ್ನು ಮಾತಾಡಿಲ್ಲ, ಚಿಕ್ಕಮ್ಮ ಗಿಕ್ಕಮ್ಮನ ಹಾಕಿ ಏನ?
ಕಿತ್ತಂತ ಇವತ್ತು ಯಾಕೆ ಇಡ್ತೆ?
ಅಲ್ಲಿ ನಿಂಗೆ ಹೇಳಿಲ್ಲ ನಾನು, ಸುಮ್ಮುಳಿಯ ಮಾರೈತಿ ಮಕ್ಕಳಿಗೆ ಹೆಂಗೆ ಹೇಳಿದೆ?
ನಿಂಗೆ ಅಲ್ಲ, ನಿಂಗೆ ಯಾರು ಹೇಳಿದ್ರು?
ಹಾ ನಿಂಗೆ ಹೇಳೋದು, ನೀನು ಚಿಕ್ಕಮ್ಮ ಇದು ದೊಡ್ಡವೇನ?
ಹ್ಮ್, ಅಜ್ಜಿ ಮುತ್ ಅಲ್ಲ,
ಹಾ ನೀ ದೊಡ್ಡಮ್ಮ. ಹಾ
ಅಜ್ಜಿ ಅಜ್ಜಿ ಅಜ್ಜಿ
ಅಜ್ಜಿ ಅಂತಿದ್ದೆ ಪಕ್ಷಿ, ಅಜ್ಜಿ ಅಂದ
ಅಜ್ಜಿ ಅಲ್ಲ ಮುತ್ಕಿ.
ಮುದುಕಿ.
ನಿಂಗವ ಅಜ್ಜಿ
ಹ್ಞೂ ಹ್ಞೂ ಅಜ್ಜಿ, ಇವ್ರ ಅಜ್ಜಿ, ಇವ್ರ ಅಜ್ಜಿ, ನಾನು ಇವ್ರ ಬಜ್ಜಿ.
ಏನಿಲ್ಲ, ಈಗ ಬಾಳಿ ಎಲ್ಲ ಒಡ್ ತೆಗೀತದು. ನೀ ಅಬದಿ ಗೊತ್ತೇ ಸಾಯ್ತೆ.
ಅಲ್ಲ ಅದ್ ಬಂದು ನಂಗೆ ಕೊಳ್ಳೆಡ್ತು ಬಂತದ್ದು ನಿಂಗೆ ಅಜ್ಜಿ ಅನ್ಕಂಡೆ.
ಹೆಂಗ್ ಬಂದ್ರು ಸಾಯ್ ಮಳ್ಳರ್ ಸಾಹಿತ್ಯ. ನಿಂಗ್ ದುಡ್ಡು ಬೇಡ, ಏನು ಬೇಡ, ನಿಂಗೆ ಕೇಳು ಬಾಳೆ ಬೇಡ.
ನಿನಗೇನು ಅದಕ್ಕೆ ನೋಡ, ನೀ ಇಲ್ಲಿ ಚಿಕ್ಕಮ್ಮ ಅಂತ ಅಲ್ಲಿ
ಸುಮ್ಮುಳಿಯ ಮಾರಯ್ಯ, ನಿಮಗೊಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು.
ಆ ನಂಗೆ ನೂರೈವತ್ತು ರೂಪಾಯಿ ಒಂದ್ ಬಾಟ್ಲಿ ಬೇಕು,
ನಿನಗೂ ಮುಂಚೆ ಮೆರುಂಡ ಕಟ್ ಕಳ್ಸ್ಯಾನ ಒಳಗ.
ಎಂತದ್ದು ನೂರೈವತ್ತು ಬಂದಿರ ಬೇಡ ಅಂದ್ರೆ ನಿಂಗೆ
ನೀರ್ ಬಾಟ್ಲಿ. ಶಾಲೆ ತಗೋಕೆ
ಎಂತಕ್ಕೆ? ನಾಳೆ ಪರೀಕ್ಷೆ ಪೇಪರ್ಸಿ ಹೋಗಿ ಓದ್ಕೋ ಸಾಮಾನ್ಯ ಹೋಗಂಡೆ.
ಮನೆ ಹೋದ್ರು ಅದು ಪರೀಕ್ಷೆಗೆ ಸಾಕಾದ್ರೆ ನೀರ್ ಬೇಡ.
ಹಾ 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 ನೀನ್ ನೀರು ಕುಡಿತೇ ಬರವಾಗುದಲ್ಲ.
ಹಾ ಹಾ,
ಹಾ ಹಾಡಲ್ಲ ಭಾಳ ಬರ್ದಿ ಸಲ ಉದ್ದಾರ ಅನ್ಸ್ತದೆ ನಂಗೆ ಈ ಸಲ. ಹಾ ಒಟ್ಟು ಸ್ಟೇಜ್ನಲ್ಲೇ ಪರೀಕ್ಷೆ ಮಾಡ್ದಂಗೆ ಆಯ್ತಲ್ಲ ಮಾಡಿ ನೀನು. ಹಾ ಅಡಿ ಅಡಿಲ್ಲ ನಾನು ಮಾತ್ರ
Exam fail,
ಒಟ್ಟು ತಕೊಂಡ್ ಏನ್ ಮಾಡ ಮಡೆ,
ಮಾ ಸೊಕಾಸಲ್ಲಿ ಕಾಯ್ತಿ ಹೋಗ.
S L C fail.
ಹಾ ತಮ್ಮ, ನಾ ಪಟಕ್ನಿಗೆ ಬಳಿ ಹಾಕೊಂಡು ದೂರ ತಕ ಬತ್ತಿ, ದೂರ ತರ ಬೇಡ, ದುಡ್ಡು ಈಗ ಬೇಡವ, ಕಡೆ ದುಡ್ಡು ತಕ ಬತ್ತಿ ನಾ ಹೋಗ.
ಎಲ್ ಕಾಯಿ ತಗೋದು? ಬೇಡ, ಇಕ್ಕಿ ದುಡ್ಡು ತಕೊಳ. ಅಪ್ಪ ಏನ್ ಮಳ್ಳರ್ ಸಾಹಿತ್ಯ.
ಏ ನಿಮ್ ಮದುವೆ ಆಗಿಲ್ಲ?
ನೀ ಯಾವ ಮಕ್ಕಳ ಮುಂದೆಲ್ಲ ಮಾತಾಡ್ತಾ ಬಿಡ್ವೆ.
ಅದು ಮಗು ಅಲ್ಲ ಅದು,
ಹಾ ಮಗು ಮಾಡುವಾಗ ಮುಂದಿನ ವರ್ಷದಲ್ಲಿಯ.
ಹಂಗೆ ಅದಾನವ.
ಹಾ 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 ಹಾ
ಆಯ್ತು ಹಂಗಾರೆ ನಾ ಬತ್ತೆ. ಹಾ, ನಿಂಗ್ ತೊಂಡಿ
ಒಂದ್ ಯಾವ್ದೋ ಹುಡುಕಿ ನಾವ್ ಬೆಳತನ ಹನ್ನೆರಡುವರೆ ಒಂದ್ ಗಂಟೆ ತನ ಆನ್ಲೈನ್ ಆಗಿರ್ತಾನವ.
ತೊಂಡಿ ಬತ್ತಿ ಜ್ವರ ಬತ್ತಿ ಹೇಳ್ಕೊಂಡು ನೋಡು, ಈಗ ತೊಂಡಿಲ್ಲ.
ಈಗ ಮಾರು ಹೋದಂಗಾಯ್ತು.
ಅದೇ ಗೊತ್ತಾಯ್ತು ನಂಗೆ, ಇದು ಬಂದಾಗ ಹೆಂಗ್ ಹತ್ತಿದ್ದಳು ನಿಂಗೆ.
ಬಳಿತ ಬಳಿತ ಬಳಿ ಹಾಕ ಬತ್ತಿ.
ಬಳಿದಾಗ ಆ ಕಡೆ ಬಾ, ಮತ್ತೆ ಅದೇ ಹೊತ್ತಾಗ್ದ ಹಿಂಗ್ ಮಾಡ್ರೆ ಒಂದು ಪಾಠ ನೋಡಿತೆ ನಿಂಗೆ.
ಹಾ ಹಾಕ ಬತ್ತಿ ನೋಡ ಹೆಂಗೆ ಸಾವುಕಾರ್ಗೆ ಪಾಟ್ ನೋಡಿತೀನಂತೆ, ಹೆಂಗಿರುದು ಮಕ್ಕಳ ಪವರು. ಆ ಅದು ಹೋಗ ಸಾಯುದಿರಲ್ಲ ಗೆಣ್ಣು ಮಾರ್ಕಲ್ತ ಕೈಯೇ ಮುರ್ತ.
ಆ ಕಲ್ಲು ಬೇಡ, ನಾ ಹೋಗ್ಬೇಕತ್ತಿದ್ದು ಗೆಣ್ಣು ಹೋಗಕ್ಕೆ.
ಹಾ ಹಾಗಿದೆ ಬಳಿ ಆಗಿದೆ ತಮ್ಮ, ದೊಡ್ಡ ತಗೊಂಡು ಬತ್ತಿ.
ಬಳಗ್ದಾರ. ಹಾ, ಮುನ್ನೂರು ರೂಪಾಯಿ.
ಹಾ ಅವಾಗ ಹಾಕಿದ ಫಸ್ಟ್ ಸಾಂಗ್ ಹಾಕ್ ನೋಡು ಒಂದ್ಸಲ.
ಹಾ, ನಾವ್ಲೇ ಹಂಗೆ ಹೋಗ್ಬಿಡ್ತೆ.
ಅದಲ್ವ ಮಾರಯ್ಯ.
ಯಾವ ಸಾಹಿತ್ಯನೋ ಮರೆಯ, ಇವ್ ನೆನಪಿಲ್ಲೇನೋ
Donga sik, donga sik ben selamat.
ನೋಡ್. ನಾವ್ ಚೀನಾದವರು,
ಹೌದಾ?
Anak pacaye apa te ke na apa dia apa te ke ke tu apa tipo apa te ku ku ku
China.
ಮಗ
apa
ನಾವು ಕೆಲ್ಸಕ್ಕೆ ಇಟ್ಕೊಂಡ್ ಸತ್ರಲ್ಲ ಇವ್ರಿಗೆ ಮಾರಿ ಯಾವ ಸತ್ತು ನಮ್ಗೆ.
ಅದೇ ಅಂತೀನಿ, ನಿಮ್ಮನ್ ನೋಡಿದ್ರ ರಾಜ ಕಳೆ ಕಾಣ್ತೈತಿ ಮುಖದೊಳಗ. ನಿಮ್ ಅಂಗಡಿ ದೊಡ್ಡದಿರ್ಬೇಕಲ್ಲ?
ಹಾ, ಬಾಳ್ ದೊಡ್ಡ ನಮ್ಮ ಅಂಗಡಿ.
ಅಲ್ಲ, ದಿನಕ್ಕೆ ಎಷ್ಟು ವ್ಯಾಪಾರ ಆಗತ್ತ?
ಹೌದು, ನಮಗ್ ದಿನಕ್ಕೆ ವ್ಯಾಪಾರ ಆದ್ರೆ ಆಯ್ತು, ಹೇಳಕ್ ಬರುದಿಲ್ಲ.
ಹೌದು,
ಒಟ್ಟು ನಿಮ್ಮಂತ ಬೇಬರ್ಸಿ ಗಿಡಕ್ಕೆ ಬರೋ ಜಾಸ್ತಿ.
ಬೇವರ್ಸಿ ಅಂದ್ರೆ ದೊಡ್ಡ ಬೇವರ್ಸಿ ನೀನ್ ನೋಡ್ ಮತ್ತೀಗ.
ಅಡಿ ಅದೇ ಸಣ್ಣವ್ರು ಆಗ್ತಿಲ್ಲ, ನಂಗೆಂತಕ್ಕೆ ತೊಂದ್ರೆ ಇಲ್ಲ.
ಹಂಗ ಅಡ್ಡಿ ಇಲ್ಲ.
ಹಾ
ಮತ್ ನಿಮ್ಮ ಅಂಗಡಿ ಒಳಗ ಒಂದ್ ಸಾವಿರ ರೂಪಾಯಿ ವ್ಯಾಪಾರ ಆಗತ್ತ ದಿನಕ್ಕ?
ಹಾ, ಹೌದೌದು.
ನಾನು ಮತ್ತ ದಿನಾನು ಇಲ್ಲಿ ನೋಡ್ರಿ, ಇಲ್ಲೇ ಹಾಲು ಮೊಸರು ಮಾಡಿ ಬದುಕಕ್ಕಿ.
ಹಾ ಹಾ,
ಅದಕ್ಕ ಅದನ್ನ ಬಿಟ್ಟು ಬಿಡ್ತೀನಿ. ನಾನು ನಿಮ್ಮ ಅಂಗಡಿ ಬರ್ತೇನೆ, ಒಂದ್ ಕೆಲಸ ಕೊಟ್ಬಿಡ್ರಿ.
ಫಿಕ್ಸ್. ಹಾ.